ಜರಡಿ ಒಳಗಡೆ ಯಾವುದಾದ್ರೂ ಹಳೆ ಕೀಗಳಿದ್ರೆ ಹಾಕಿ ನೋಡಿ, ಗಂಟೆಗಳಲ್ಲಿ ಹಾಕೋ ಕೆಲಸ ನಿಮಿಷಗಳಲ್ಲಿ ಮುಗ್ದೋಗುತ್ತೆ ಫ್ರೆಂಡ್ಸ್ ಅಂತ ಟಿಪ್ಸ್ ತಂದಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲ ಗೃಹಿಣಿಯರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಈಗ ಮೊದಲನೇ ಟಿಪ್ ನೋಡೋಣ. ನೋಡಿ, ನಾವು ಸಾಂಬಾರ್ ಪುಡಿ, ಖಾರದ ಪುಡಿ ಏನಾದರೂ ಮಸಾಲೆ ಐಟಮ್ ಹಾಕ್ಸ್ಕೊಂಡು ಬಂದಾಗ ಈ ರೀತಿ ಜರಡಿ ಇಟ್ಕೊಬೇಕು ಅಂತಂದ್ರೆ ಗಂಟು ಗಂಟು ಇರ್ತಾ ಇರುತ್ತೆ. ಅದನ್ನ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡು ನಾವು ಜರಡಿ ಹಿಡಿದ್ರೆ ಮಾತ್ರ ಅದು ಗಂಟುಗಳೆಲ್ಲ ಹೊಡ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ತುಂಬಾ ಹೊತ್ತು ಬೇಕಾಗುತ್ತಲ್ವಾ ಜರಡಿ ಹಿಡಿಯೋದಕ್ಕೆ. ಈ ಟಿಪ್ ಫಾಲೋ ಮಾಡಿ ನೋಡಿ. ನೋಡಿ, ಮನೆಯಲ್ಲಿ ಯಾವ್ದಾದ್ರು ಹಳೆ ಕೀಗಳು ಏನಾದ್ರು ಇದ್ರೆ ಈ ರೀತಿ ಜರಡಿ ಹಿಡಿಯುವಾಗ ಈ ರೀತಿ ಕೀಗಳನ್ನ ಎರಡು ಹಾಕೊಂಡು ಜರಡಿ ಹಿಡಿಯೋದ್ರಿಂದ ತುಂಬಾನೇ ಬೇಗ ಗಂಟುಗಳೆಲ್ಲ ಒಡ್ಕೊಂಡು ನೀಟಾಗಿ ಒಂದು ನಿಮಿಷಕ್ಕೆಲ್ಲ ನಾವು ಜರಡಿ ಹಿಡ್ಕೊಂಡ್ಬಿಡ್ಬೋದು ಫ್ರೆಂಡ್ಸ್. ಯಾವುದೇ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ. ಟಿಪ್ ಇಷ್ಟ ಆದ್ರೆ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ ಫ್ರೆಂಡ್ಸ್. ನಮಗೆ ಕೆಲಸಗಳು ಗಂಟೆಗಳಲ್ಲಾಗುವಂಥ ಕೆಲಸ ನಿಮಿಷಗಳಲ್ಲಿ ನಮಗೆ ಮುಗ್ದೋಗ್ಬಿಡುತ್ತೆ. ಎರಡು ಕೀ ಇದ್ರೆ ಸಾಕಾಗುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಸಿಂಕಲ್ಲಿ ಈ ರೀತಿ ಪಾತ್ರೆ ತೊಳೆದಾಗ ಒಂದೊಂದ್ಸರಿ ಸಿಂಕು ಬ್ಲಾಕ್ ಆಗ್ಬಿಡುತ್ತೆ. ನೋಡಿ, ನೀರೆಲ್ಲ ನಿಂತ್ಕೊಂಡು ಬ್ಲಾಕ್ ಆಗಿದೆ, ನೀರು ಹೋಗ್ತಾ ಇರಲ್ಲ. ಆ ರೀತಿ ಇದ್ದಾಗ ಏನ್ ಮಾಡ್ತೀವಿ ನಾವು ನೋಡಿ, ಈ ರೀತಿ ಯಾವ್ದಾದ್ರು ಒಂದು ವಾಟರ್ ಬಾಟಲ್ಗೆ ನೀರ್ ತಗೊಂಡು, ಇದು ಯೂಸ್ ಮಾಡ್ತಾ ಇಲ್ಲ ಬಾಟಲ್ಲು, ಆ ಬಾಟಲ್ಗೆ ನಾನು ಅರ್ಧದಷ್ಟು ನೀರ್ ತಗೊಂಡು ಇಲ್ಲಿ ನೀರ್ ಹೋಗೋ ಜಾಗ ಏನಿದೆ ಅಲ್ಲಿಗೆ ನಾನು ಈ ರಿಟರ್ನ್ ಈ ರೀತಿ ಉಲ್ಟಾ ಹಾಕೊಂಡ್ಬಿಡ್ಬೇಕು. ಬಾಟಲ್ನ ಹಾಕೊಂಡು ಈ ರೀತಿ ಪ್ರೆಸ್ ಮಾಡೋದ್ರಿಂದ ಹೈಯರ್ ಪ್ರೆಷರ್ಗೆ ಏನಾಗುತ್ತೆ, ಒಳಗಡೆ ಏನಾದ್ರೂ ಬ್ಲಾಕೇಜ್ ಇದ್ರೆ ಕ್ಲಿಯರ್ ಆಗಿ ನೀರು ಸರಾಗವಾಗಿ ಹೋಗೋಕೆ ಹೆಲ್ಪ್ ಆಗುತ್ತೆ. ನೋಡಿ, ಬ್ಲಾಕ್ ಆದಾಗ ನಾವು ಹೊರಗಡೆಯಿಂದ ಏನೇನೋ ತಂದು ಪೌಡರ್ಸ್ನೆಲ್ಲ ಯೂಸ್ ಮಾಡ್ತೀವಿ. ಈ ರೀತಿ ಮನೆಯಲ್ಲೇ ನಾವು ಖಾಲಿ ಬಾಟಲ್ಸ್ನ ಏನಿರುತ್ತೆ ಆ ಬಾಟಲ್ಸ್ನ ಯೂಸ್ ಮಾಡ್ಕೊಂಡು ಈ ರೀತಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೋಬಹುದು. ನೋಡಿ, ಈ ರೀತಿಯಾಗಿ ಕ್ಲೀನ್ ಆಗಿ ಸಿಂಕ್ ಕ್ಲಿಯರ್ ಆಗಿದೆ. ಇವಾಗ ನಾವು ಪಾತ್ರೆ ತೊಳೆಯುವಾಗ ಈ ರೀತಿ ವೇಸ್ಟ್ ಏನಾದ್ರೂ ಬಂದಾಗ ಒಂದು ಪ್ಲೇಟ್ ಇಟ್ಟು ಸೈಡ್ಗೆ ಇಟ್ಕೊಂಡು ಅದನ್ನೆಲ್ಲ ಎತ್ತಾಕೊಂಡ್ಬಿಡ್ಬೇಕು. ಅನ್ನ ಹಗಲೆಲ್ಲ ಹೋದಾಗೇನೆ ಆ ರೀತಿ ಬ್ಲಾಕ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಆದಷ್ಟು ನಾವು ಮುಸ್ರೆ ಐಟಮ್ ಏನಾದ್ರು ಮುಸ್ರೆ ಇದ್ರೆ ನೀಟಾಗಿ ಒಂದು ಬಟ್ಲೋ ಇಲ್ಲ ಪ್ಲೇಟ್ಗೆ ಹಾಕೊಂಡು ತೆಗ್ದಿಟ್ಕೊಂಡ್ಬಿಡ್ಬೇಕು. ಆವಾಗ ಸಿಂಕು ಕ್ಲೀನ್ ಆಗಿರುತ್ತೆ, ಹಾಗೆ ಅದರಲ್ಲಿ ಫಂಗಸ್ಸು ಹಾಗೆ ಬ್ಯಾಕ್ಟೀರಿಯಾಸ್ ಎಲ್ಲ ಫಾರ್ಮ್ ಆಗೋದಿಲ್ಲ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಕಿಚನ್ ಅಲ್ಲಿ ಕ್ಲೀನ್ ಮಾಡ್ಬೇಕಂದ್ರೆ ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಇಡ್ತೀವಲ್ವಾ, ತೊಳೆದು ಇಟ್ಟಾಗ ಅಲ್ಲಿ ನೀರೆಲ್ಲ ನಿಂತ್ಕೊಂಡು ವೈಟ್ ವೈಟ್ ಪ್ಯಾಚಸ್ ಆಗೋಗ್ಬಿಡುತ್ತೆ, ಆಗೋಗಿರುತ್ತೆ. ನೋಡಿ, ನಾವು ಬಟ್ಟೆಯಲ್ಲಿ ಒರೆಸಿದಾಗ ನೀರಿನ ಕಲೆ ಹಂಗೆ ಇರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ವೈಪರ್ ಇದ್ರೆ ಸಾಕು, ತುಂಬಾ ಸುಲಭವಾಗಿ ಒಂದು ಡ್ರಾಪು ನೀರು ಶೆಲ್ಫ್ ಮೇಲೆ ನಿಲ್ಲೋದಿಲ್ಲ ಫ್ರೆಂಡ್ಸ್. ಹಾಗೆ ಯಾವುದೇ ವೈಟ್ ಪ್ಯಾಚಸ್ಸು ನೀರ್ ನಿಂತ್ಕೊಂಡಾಗ ವೈಟ್ ವೈಟ್ ಒಂಥರ ಕರೆ ಆಗ್ಬಿಟ್ಟಿರುತ್ತೆ, ಉಪ್ಪು ನೀರ್ ಕರೆ. ಆ ರೀತಿ ಕರೆಗಳೆಲ್ಲ ಏನಾಗಲ್ಲ, ವೈಪರ್ ಇದ್ರೆ ಸಾಕು, ನಮ್ಮ ಕೆಲಸ ತುಂಬಾನೇ ಸುಲಭ ಆಗುತ್ತೆ. ಕಿಚನ್ ಅಲ್ಲಿ ತುಂಬಾ ಉಪಯೋಗ ಆಗುತ್ತೆ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಚಪಾತಿ ಲಟ್ಸ್ಬೇಕಾದ್ರೆ ನೋಡಿ, ಈ ರೀತಿ ಚಪಾತಿ ಲಟ್ಸುವ ಲಟ್ಸೋವಾಗ ಲಟ್ಟಣಿಗೆಗೆ ಈ ಕೋಲ್ಗೆ ಮೆತ್ಕೊಂತಾ ಇರುತ್ತೆ ಕೆಲವೊಂದ್ಸಾರಿ ಹಿಟ್ಟು. ಆ ರೀತಿ ಇದ್ದಾಗ ನಮ್ಗೆ ಚಪಾತಿ ಮಾಡಕ್ಕೆ ತುಂಬಾ ಬೇಜಾರಾಗ್ಬಿಡುತ್ತೆ, ಸೆಕೆಂಡ್ ಸೆಕೆಂಡ್ಗೂ ಮೆತ್ಕೊಂತಾ ಇರುತ್ತಲ್ವಾ. ಆ ರೀತಿ ಇದ್ದಾಗ ಈ ಟ್ರಿಕ್ಸ್ನ ಫಾಲೋ ಮಾಡಿ. ಒಂದ್ ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಸ್ಟವ್ನ ಇಟ್ಕೊಂಡು ಈ ರೀತಿ ಕೋಲ್ನ ಈ ರೀತಿ ಸುತ್ತಲೂ ಬಿಸಿ ಮಾಡ್ಕೋಬೇಕು. ಒಂದು ನಿಮಿಷಗಳ ಕಾಲ ಈ ರೀತಿ ಸುತ್ತಲೂ ತಿರುಗಿಸ್ಕೊಂತ ಬಿಸಿ ಮಾಡ್ಕೊಂಡು ನೀವು ಲಟ್ಸಿದ್ದೆ ಆದ್ರೆ ತುಂಬಾ ಚೆನ್ನಾಗಿ ನೀಟಾಗಿ ಬರುತ್ತೆ, ಯಾವುದೇ ರೀತಿ ಅಂಟ್ಕೊಳೋದೇ ಇಲ್ಲ. ನೋಡಿ, ನೀವೇ ನೋಡ್ತಾ ಇರ್ಬೋದು, ಒಂಚೂರಾದ್ರೂ ಅಂಟ್ಕೊಳ್ತಾ ಇಲ್ಲ ಫ್ರೆಂಡ್ಸ್. ಈ ರೀತಿ ಅಂಟ್ಕೊಳ್ತಾ ಇದೆ ಕೋಲ್ಗೆ ಅಂದ್ರೆ ಈ ಟಿಪ್ನ ಫಾಲೋ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಕೀ ಪಂಚ್ಗೆ ಕೀಗಳು ಹಾಕ್ಬೇಕು ಅಂದ್ರೆ ತುಂಬಾನೇ ಕೈ ನೋವು ಬರುತ್ತೆ, ಉಗುರಿಗೆಲ್ಲ ಈ ಇದು ಚುಚ್ಕೊಳ್ಳುತ್ತೆ ಕಂಬಿ ಅನ್ನೋ ಭಯ ಇರುತ್ತಲ್ವಾ. ಕೆಲವೊಬ್ರಿಗೆ ಹಾಕಕ್ಕೆ ಬರಲ್ಲ, ಕಷ್ಟ, ತುಂಬಾನೇ ಕಷ್ಟ ಆಗುತ್ತೆ, ಉಗುರು ತುಂಬಾ ಚುಚ್ಕೊಳ್ಳುತ್ತೆ, ನೋವಾಗುತ್ತೆ ಅನ್ನೋರು ಟಿಪ್ಸ್ನ ಆರಾಮಾಗಿ ನಾವು ಕೀ ಪಂಚ್ಗೆ ಎಷ್ಟೇ ಕೀ ಇರ್ಲಿ ಬಿಡಿ, ತುಂಬಾ ಸುಲಭವಾಗಿ ನಾವು ಹಾಕೋಬಿಡ್ಬೋದು. ನೋಡಿ, ಮೊದಲನೇದಾಗಿ ಇಲ್ಲಿ ಇಯರ್ ಬಡ್ಸ್ನ ತಗೊಂಡಿದ್ದೀನಿ. ಕಿವಿ ಎಲ್ಲ ಕ್ಲೀನ್ ಮಾಡ್ಕೊಳಕ್ ಯೂಸ್ ಮಾಡ್ತೀವಲ್ವಾ, ಈ ಇಯರ್ ಬಡ್ಸ್ ಒಂದಿದ್ರೆ ಸಾಕು ಫ್ರೆಂಡ್ಸ್. ತುಂಬಾನೇ ಸುಲಭವಾಗಿ ನಾವು ಕೀಗಳನ್ನ ಕೀ ಪಂಚ್ಗೆ ಹಾಕೋಬಹುದು. ನೋಡಿ, ಸಿಸರ್ ಸಹಾಯದಿಂದ ಮೇಲ್ಭಾಗ ಎರಡು ಬದಿಯಲ್ಲೂ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆ ಹತ್ತಿ ಭಾಗ ಏನಿದೆ ಅಲ್ವಾ, ಆ ಸೈಡ್ ಆ ಸೈಡ್ ಎರಡು ಸೈಡಲ್ಲೂ ಕಟ್ ಮಾಡ್ಕೊಂಡು ಈ ರೀತಿ ಕೀ ಪಂಚ್ಗೆ ಕಂಬಿ ಇರುತ್ತೆ, ಈ ಕಂಬಿ ಒಳಗಡೆ ನೋಡಿ ಈ ರೀತಿ ಸೇರಿಸ್ಕೊಬಿಡ್ಬೇಕು. ಸೇರಿಸ್ಕೊಂಡು ನಮ್ಗೆ ಎಷ್ಟು ಕೀಗಳು ಬೇಕಾದ್ರೂ ಈ ರೀತಿ ಹಾಕೊಂಡು ನಾವು ತುಂಬಾ ಸುಲಭವಾಗಿ ಕೀ ಪಂಚ್ಗೆ ಕೀಗಳನ್ನ ಹಾಕೋಬಹುದು. ಯಾವುದೇ ಕೈ ನೋವು, ಶ್ರಮನೇ ಶ್ರಮದ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ತುಂಬಾ ಸುಲಭವಾಗಿ ನಾವು ಮನೆ ಕೀ ಆಗ್ಲಿ, ಇಲ್ಲ ಡೋರ್ ಲಾಕ್ದೇ ಆಗ್ಲಿ, ಇಲ್ಲ ಯಾವ್ದಾದ್ರು ಕಬೋರ್ಡ್ಸ್ ಕೀಗಳು ಒಂದೊಂದು ಒಂದೊಂದು ತವ ಇಕ್ಕಿರ್ತೀವಲ್ವಾ, ಈ ರೀತಿ ಒಂದೇ ಕೀ ಪಂಚಲ್ಲಿ ಹಾಕಿ ಇಡೋದ್ರಿಂದ ನಮ್ಗೆ ತುಂಬಾನೇ ಸುಲಭವಾಗಿ ನಾವು ಒಂದೇ ಜಾಗದಲ್ಲಿ ಸಿಗುತ್ತೆ. ಹಾಗೆ ಈ ಟ್ರಿಕ್ಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನಾವು ರಿಂಗುಳ್ನ ಸಣ್ಣ ಇದ್ದಾಗ ಹಾಕೊಂಡಿರ್ತೀವಿ, ಸ್ವಲ್ಪ ದಪ್ಪ ಆದಾಗ ಏನಾಗುತ್ತೆ, ತುಂಬಾ ಟೈಟ್ ಆಗಿ ಹೋಗಿ ನೋಡಿ ಬಿಚ್ಚಕ್ಕೆ ಆಗೋದಿಲ್ಲ, ಅಷ್ಟು ಟೈಟ್ ಆಗ್ಬಿಟ್ಟಿದೆ ಈ ರಿಂಗು. ಇದನ್ನ ಬಿಚ್ಚಬೇಕು ಅಂದ್ರೆ ನಾವು ಮಾರ್ವಾಡಿ ಅಂಗಡಿಯಲ್ಲೇ ಹೋಗ್ಬಿಟ್ಟು ಆಚಾರ್ಯರ ಹತ್ರ ಕಟ್ ಮಾಡಿಸ್ಕೋಬೇಕಾಗುತ್ತೆ. ಆ ರಿಸ್ಕ್ ಏನಿಲ್ದ್ರೆ ಮನೆಯಲ್ಲೇ ನೋಡಿ ಈ ರೀತಿ ಒಂದು ದಪ್ಪ ದಾರ ತಗೊಳ್ಳಿ, ಸ್ವಲ್ಪ ದಪ್ಪ ಇರುವಂತ ದಾರ ತಗೊಂಡು ಯಾವ್ದಾದ್ರು ಒಂದು ಕಡ್ಡಿನೋ ಪೆನ್ ಸಹಾಯದಿಂದನೋ ಈ ರಿಂಗ್ ಒಳಗಡೆಯಿಂದ ಈ ರೀತಿ ದಾರನ ಹೊರಗಡೆ ತೆಕ್ಕೋಬೇಕು. ನೋಡಿ, ಈ ತುದಿನ ಫಸ್ಟ್ ಈ ರೀತಿ ತೆಕ್ಕೊಂಡು ಒಂದು ಬೆರಳಿಗೆ ದಾರನ ಇದು ಎರ್ಜ್ ನಾವು ತೆಗ್ದಿರ್ತೀವಲ್ವ ದಾರ, ಈ ರೀತಿ ಸುತ್ಕೊಂತ ಬಂದ್ಬಿಡ್ಬೇಕು. ಒಂದ್ ಸೈಡ್ ಏನಿದೆ ಆ ಸೈಡ್ ಮೇಲೆ ಭಾಗದಿಂದ ಈ ರೀತಿ ಎಳ್ಕೊಂತ ರಿಟರ್ನು ತಿರ್ಗಿಸ್ಕೊಂತ ಬರಬೇಕು ದಾರ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ಹೀಗೆ ತಿರ್ಗಿಸ್ಕೊಂತ ಈ ರೀತಿ ಬರ್ತಾ ಇದ್ರೆ ತುಂಬಾನೇ ಬೇಗ ರಿಂಗ್ ಎಷ್ಟೇ ಟೈಟ್ ಆಗಿರ್ಲಿ ಬಿಡಿ, ತುಂಬಾ ಸುಲಭವಾಗಿ ನಾವು ರಿಮೂವ್ ಮಾಡ್ಕೊಬಿಡ್ಬೋದು. ನೋಡಿ, ಕ್ಷಣ ಮಾತ್ರದಲ್ಲಿ ರಿಂಗ್ ಬಂದ್ಬಿಡ್ತು ಫ್ರೆಂಡ್ಸ್. ನಾವು ಇದಕ್ಕೋಸ್ಕರ ನಾವು ಅಂಗಡಿಗೆ ಹೋಗಿ ತೆಗೆಸ್ಕೊಂಡು ಅವ್ರ ಹತ್ರ ಎಲ್ಲ ಕಟ್ ಮಾಡಿಸ್ಕೊಂಡ್ ಬರೋ ಅವಶ್ಯಕತೆ ಏನಿಲ್ಲ. ಸುಲಭವಾಗಿ ನಾವು ರಿಂಗ್ನ ರಿಮೂವ್ ಮಾಡ್ಕೋಬಹುದು, ಎಷ್ಟೇ ಟೈಟ್ ಇದ್ರೂ ಪರವಾಗಿಲ್ಲ. ಈ ಟ್ರಿಕ್ಸ್ ಫಾಲೋ ಮಾಡೋದ್ರಿಂದ ತುಂಬಾನೇ ಸುಲಭವಾಗಿ ನಮ್ಮ ಕೆಲಸ ಆಗೋಗುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಏರ್ ಡ್ರೈಯರ್ ಅಂತೂ ಮಕ್ಕಳಿಗೆ ತಲೆ ಒಣಗ್ಸೋಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಇವಾಗ ಮಂಜಿರೋದ್ರಿಂದ ತುಂಬಾನೇ ಯೂಸ್ ಮಾಡ್ತಾ ಇರ್ತಾರೆ ತಲೆಗೆ ಸ್ನಾನ ಮಾಡಿದಾಗ. ಈ ರೀತಿ ಯೂಸ್ ಮಾಡಿದ್ಮೇಲೆ ಏನ್ ಮಾಡ್ತೀವಿ, ಹೆಂಗಂದ್ರೆ ಹಂಗೆ ನಾವು ವೈರ್ನ ಇಟ್ಬಿಡ್ತೀವಿ. ಇದನ್ನ ಈ ರೀತಿ ಇಟ್ಟಾಗ ಮಕ್ಳ ಕೈಗೆ ಸಿಕ್ಕಿ ಅದನ್ನ ಒಂದು ಸಾರಿ ಈ ರೀತಿ ಕೆಳಗೆ ಕೆಳದ್ರೆ ಸಾಕು, ಕೆಳಗಡೆ ಬಿದ್ದೋಗಿ ಹಾಳಾಗ್ಬಿಡುತ್ತಲ್ವಾ. ಈ ರೀತಿ ನಾವು ಯೂಸ್ ಮಾಡಿದ ತಕ್ಷಣನೇ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ರೀತಿ ಸುತ್ತಿಟ್ಕೊಂಡ್ಬಿಟ್ರೆ ತುಂಬಾ ನೀಟಾಗೂ ಇರುತ್ತೆ, ಹಾಗೆ ತುಂಬಾ ಸ್ಪೇಸ್ ಬರೋ ಬೇಕಾಗಿಲ್ಲ ಇದಕ್ಕೆ. ನೋಡಿ, ಈ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಭಾಗ ಕೆಳಗಡೆ ಈ ರೀತಿ ಇಟ್ಕೊಂಡು ಮೇಲೆ ಭಾಗದಿಂದ ಸುತ್ಕೊಂತ ಬರ್ಬೇಕು. ನೋಡಿ, ಈ ರೀತಿ ಸುತ್ಕೊಂಡ್ಬಂದು ಕೆಳಗಡೆ ಸ್ವಲ್ಪ ವೈರ್ ಬಿಟ್ಟಿರ್ತೀವಲ್ವ, ಆ ವೈರ್ ಒಳಗಡೆ ಪ್ಲಗ್ ಏನಿರುತ್ತೆ ಅದನ್ನ ಈ ರೀತಿ ಹಾಕೊಂಡ್ಬಿಡ್ಬೇಕು. ಹಾಕೊಂಡು ಇಟ್ಕೊಂಡ್ಬಿಟ್ರೆ ತುಂಬಾನೇ ಈಸಿಯಾಗಿ ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ ನೋಡಿ, ಯಾವುದೇ ರೀತಿ ಗಲೀಜಿರಲ್ಲ. ಯಾಕಂದ್ರೆ ನಾವು ಯೂಸ್ ಮಾಡಿದ ತಕ್ಷಣ ಹಂಗೆ ಇಟ್ಬಿಟ್ರೆ ವೈರೆಲ್ಲ ಒಂಥರ ಗಲಿಬಿಲಿಯಾಗಿರುತ್ತೆ, ನಮ್ಗೂನು ನೋಡೋಕ್ಕೂ ನೀಟ್ ಇರಲ್ಲ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಅರ್ಶಿನ ಆಗ್ಲಿ ಇಲ್ಲ ಏನೇ ಫುಡ್ ಐಟಮ್ ತಂದಾಗ ಸ್ವಲ್ಪ ಯೂಸ್ ಮಾಡ್ಕೊಂಡು ಇನ್ನೊಂದ್ ಸ್ವಲ್ಪ ಮಿಕ್ಕಿರೋದನ್ನ ನಾವ್ ಎತ್ತಿಕ್ಬೇಕಂದ್ರೆ ಈ ರೀತಿ ಸುತ್ತಿಟ್ಟೋದ್ರು ನೋಡಿ, ಈ ರೀತಿ ಸುತ್ತೆಲ್ಲ ಇಟ್ರೆ ಅದ್ರೊಳಗಡೆ ಗಾಳಿ ಹೋಗಿ ಆ ಪದಾರ್ಥ ಎಲ್ಲ ಕೆಟ್ಟೋಗಿ ಹುಳ ಬೀಳ್ತಾ ಇರುತ್ತೆ. ನೋಡಿ, ತುಂಬಾ ಈಸಿಯಾಗಿ ನಾವು ಸೀಲ್ ಮಾಡ್ಕೋಬಹುದು. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಕ್ಯಾಂಡಲ್ನ ಹಚ್ಚಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನೀವು ಸ್ಟವ್ ಅಲ್ಲಿ ಬೇಕಾದ್ರೂ ಇಟ್ಕೋಬಹುದು. ಸ್ಟವ್ ಅಲ್ಲಿ ಇಡೋದ್ರಿಂದ ಗ್ಯಾಸ್ ತುಂಬಾ ವೇಸ್ಟ್ ಆಗುತ್ತೆ ಅಂತ ನಾನು ಕ್ಯಾಂಡಲ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಅರ್ಶಿನ ಪಾಕೆಟ್ ಏನಿದೆ ಅದನ್ನ ಸ್ಟ್ರೈಟ್ ಆಗಿ ಈ ರೀತಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಕಟ್ ಮಾಡ್ಕೊಂಡು ಯಾವ್ದಾದ್ರು ಒಂದು ಚಾಕುನ ಈ ರೀತಿ ಕೆಳಗಿಟ್ಕೊಂಡು ಪೇಪರ್ನ ಮೇಲೆ ಫೋಲ್ಡ್ ಮಾಡ್ಕೊಳ್ಳಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಈ ಬಿಸಿಗೆ ಕ್ಯಾಂಡಲ್ದ ಏನ್ ಹಚ್ಕೊಂಡಿರ್ತೀವಿ ಬಿಸಿಗೆ ಈ ರೀತಿ ಉದ್ದಕ್ಕೆ ತಾಗಿಸ್ಕೋಬೇಕು. ಈ ರೀತಿ ತಾಗಿಸ್ಕೊಂಡ್ರೆ ಸಾಕು, ತುಂಬಾ ನೀಟಾಗಿ ಸೀಲ್ ಆಗಿರುತ್ತೆ ಫ್ರೆಂಡ್ಸ್. ಯಾವ್ದೇ ರೀತಿ ಓಪನ್ ಇರಲ್ಲ. ಬೇಕಾದ್ರೆ ನೀವೇ ನೋಡಿ, ತುಂಬಾ ನೀಟಾಗಿ ಸೀಲ್ ಆಗ್ಬಿಟ್ಟಿರುತ್ತೆ. ನಾವು ತಗೊಂಡಾಗ ಯಾವ ರೀತಿ ಇರುತ್ತೆ ತುಂಬಾ ನೀಟಾಗಿ ಅಂಟ್ಕೊಂಡಿರುತ್ತೆ ನೋಡಿ, ಯಾವುದೇ ರೀತಿ ಲೀಕ್ ಆಗ್ತಾ ಇಲ್ಲ. ನಾನು ಉದುರಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮ್ಗೆ ಉಲ್ಟಾ ಇಟ್ಕೊಂಡು. ನೋಡಿ, ಯಾವುದೇ ರೀತಿ ಪೌಡರು ಕೆಳಗಡೆ ಅರಿಶಿನ ಬೀಳ್ತಾ ಇಲ್ಲ. ಈ ರೀತಿಯಾಗಿ ನಾವು ಫುಡ್ ಐಟಮ್ಗಳನ್ನ ಅರ್ಧ ಯೂಸ್ ಮಾಡಿ ನಾವು ಫೋಲ್ಡ್ ಮಾಡಿಡೋ ಬದಲು ಈ ರೀತಿ ನಾವು ಅವತ್ತಿನ ಕೆಲಸ ಅವಾಗೆ ಮಾಡ್ಕೊಬಿಟ್ರೆ ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ ಫುಡ್ ಐಟಮು. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.